ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎರಡು ಸಾವಿರದ ಇಪ್ಪತ್ತೈದು ಕಳೆದ ಎರಡು ಸಾವಿರದ ಇಪ್ಪತ್ತಾರನೇ ವರ್ಷದ ಪ್ರಥಮವಾಗಿ ನಾವೆಲ್ಲ ಆಚರಿಸುವಂತಹ ಹಬ್ಬ ಸಂಕ್ರಾಂತಿ. ಇದು ಮಕರ ಸಂಕ್ರಾಂತಿ ಅಂತ ಹೇಳಿ ಹೆಸರು ಪಡ್ಕೊಂಡಿರುವಂತಹದ್ದು. ಸೂರ್ಯ ಒಂದು ರಾಶಿಯಿಂದ ಮತ್ತೊಂದು ಮಕರ ರಾಶಿಗೆ ಪ್ರವೇಶ ಮಾಡುವಂಥದ್ದು, ಅಂದರೆ ಉತ್ತರಾಯಣ ಪುಣ್ಯಕಾಲ ಅಂತೇಳಿ ಭಾವಿಸಿ ತನ್ನ ಪಥವನ್ನು ಬದಲಾಯಿಸ್ತಾನೆ ಅಂತ ಮಂಗಳ ಕಾರ್ಯಗಳಿಗೆ ಅನುಕೂಲ ಅನ್ನುವಂಥ ಏನೋ ಒಂದು ನಂಬಿಕೆ, ಒಂದು ಶ್ರದ್ಧೆಯನ್ನು ಬೆಳೆಸ್ಕೊಂಡು ಬಂದಿದ್ದಾರೆ. ಇದು ಹೆಚ್ಚಿನದಾಗಿ ಸಂಕ್ರಾಂತಿ ಸುಗ್ಗಿಯ ಒಂದು ಹಬ್ಬ ಅಂತೇಳಿ ಭಾವಿಸಿದ್ದಾರೆ. ರೈತರು ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಿ ದವಸ ಧಾನ್ಯಗಳನ್ನೆಲ್ಲ ಒಟ್ಟು ಮನೆಗೆ ತಂದು ಸಂತೋಷ ಪಡುವಂತಹ ಒಂದು ಕಾಲದಲ್ಲಿ ಈ ಹಬ್ಬವನ್ನು ಆಚರಿಸಿಕೊಂಡು ಬರುವಂತಹದ್ದು. ಇದನ್ನು ಒಂದೊಂದು ಕಡೆ ಒಂದೊಂದು ರೀತಿಯಲ್ಲಿ ಆಚರಿಸ್ತಾರೆ. ನಮ್ಮಲ್ಲಿ ಸಂಕ್ರಾಂತಿ ಹಬ್ಬ ಅಂತೇಳಿ ನಮ್ಮ ಕರ್ನಾಟಕದಲ್ಲಿ ಆಚರಿಸ್ಕೊಂಡು ಬರ್ತಾರೆ. ನಮ್ಮ ತಮಿಳುನಾಡಲ್ಲಿ ಪೊಂಗಲ್ ಅಂತೇಳಿ ಬೇರೆ ಅವರು ಆಚರಿಸ್ತಾರೆ. ನಮ್ಮಲ್ಲಿ ಸಂಕ್ರಾಂತಿಯನ್ನು ಎಳ್ಳು ಬೆಲ್ಲ ವಿಶೇಷವಾಗಿ ಇದನ್ನು ತಿನ್ನಬೇಕು ಅನ್ನುವಂತಹ ಒಂದು ಆಶೆ ಇದೆ. ಅಂದರೆ ಆ ಪ್ರಕೃತಿಗೆ ಸಂದರ್ಭವಾಗಿ ಚಳಿಗಾಲದಲ್ಲಿ ಎಳ್ಳು ತಿಂದರೆ ಭಾಳ ಒಳ್ಳೆಯದು, ಇದಕ್ಕೆ ತಮ್ಮ ಆರೋಗ್ಯಕ್ಕಿರ್ಬೋದು, ಒಂದು ಚರ್ಮದ ರಕ್ಷಣೆಗಿರ್ಬೋದು ಅಂತೇಳಿ ಭಾವಿಸ್ಕೊಂಡಿದ್ದಾರೆ. ಬೆಲ್ಲವೂ ಕೂಡ ಒಂದು ಆರೋಗ್ಯಕ್ಕೆ ಒಳ್ಳೆಯವಾಗಿರುವಂತಹದ್ದು. ಇವತ್ತು ಸಕ್ಕರೆಗಿಂತ ಬೆಲ್ಲ ಅತ್ಯಂತ ಉಪಯುಕ್ತವಾಗಿರುವಂಥದ್ದು. ಹಾಗೆಯೇ ಒಂದು ಮಾತಿದೆ, ಎಳ್ಳು ಬೆಲ್ಲ ತಿಂದು ಒಳ್ಳೆಯ ಮಾತನಾಡು ಅಂತ ಹೇಳಿ. ಹಾಗೆಯೇ ಸಂಕ್ರಾಂತಿ ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲರೂ ಕೂಡ ಒಂದು ಹೊಸತನವನ್ನು, ಹೊಸ ಭಾವನೆಗಳನ್ನು, ಹೊಸ ಜೀವನವನ್ನು ರೂಪಿಸಿಕೊಳ್ಳುವಂಥ ಒಂದು ಅವಕಾಶ ಲಭ್ಯ ಆಗುವಂಥದ್ದು. ನಮ್ಮ ಹಬ್ಬಗಳಿಗೆ ಒಂದು ಧಾರ್ಮಿಕ ಹಿನ್ನೆಲೆ ಇರುವಂಥದ್ದು, ಆಧ್ಯಾತ್ಮಿಕವಾದಂಥ ಭಾವನೆಗಳಿರುವಂಥದ್ದು. ಯುಗಾದಿಯನ್ನು ನೋಡಿದಾಗ ಯುಗಾದಿ ಹಬ್ಬ ನಮ್ಮ ಯುಗದ ಆದಿ ಅಂತೇಳಿ ಭಾವಿಸ್ಕೊಂಡು ಆಚರಿಸಿದರೆ, ಸಂಕ್ರಾಂತಿಯೊಳಗೆ ವಿಶೇಷವಾಗಿ ರೈತಾಪಿ ವರ್ಗದವರು, ಜನಸಾಮಾನ್ಯರೆಲ್ಲರೂ ಕೂಡ ಒಟ್ಟಾಗಿ ಸೇರಿ ಈ ಸಂಕ್ರಾಂತಿಯನ್ನು ಸುಗ್ಗಿಯ ಹಬ್ಬವನ್ನಾಗಿ ಆಚರಿಸ್ಕೊಂಡು ಬರ್ತಾ ಇದ್ದಾರೆ. ಇಂತಹ ಒಂದು ಹಬ್ಬದ ಆಚರಣೆಯನ್ನು ನಮ್ಮ ನಾಡಿನಲ್ಲಿ ವಿಶೇಷವಾಗಿ ಎಳ್ಳು ಬೆಲ್ಲ ಬೀರುವಂಥದ್ದು, ಎಲ್ಲರೂ ಒಳ್ಳಾಗಿ ಚೆನ್ನಾಗಿರಬೇಕು, ಎಲ್ಲರಲ್ಲೂ ಕೂಡ ಒಂದು ಸಂತಸ ವಾತಾವರಣ ಇರಬೇಕು ಅನ್ನುವಂತಹ ಭಾವನೆಗಳನ್ನು ತುಂಬಿಕೊಳ್ಳುವಂಥದ್ದು ಈ ಹಬ್ಬದ ಒಂದು ಮುಖ್ಯ ವೈಶಿಷ್ಟ್ಯವಾಗಿರುವಂಥದ್ದು. ಹಾಗೆ ಈ ಒಂದು ಸಂಕ್ರಾಂತಿ ಹಬ್ಬದ ಈ ಶುಭ ಸಂದರ್ಭದಲ್ಲಿ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಬಂದಿದ್ದೇವೆ. ಈ ಸಂದರ್ಭದಲ್ಲಿ ಯಾವುದೇ ಮುಂದಿನ ದಿನಗಳಲ್ಲಿ ಎರಡು ಸಾವಿರದ ಇಪ್ಪತ್ತಾರು ಎಲ್ಲ ಕಡೆ ಶಾಂತಿ ನೆಮ್ಮದಿ ಉಂಟಾಗಲಿ, ಒಂದು ಪ್ರಕೃತಿಯಲ್ಲಿ ಒಳ್ಳೆಯ ವಾತಾವರಣ ಉಂಟಾಗಲಿ, ಮನುಷ್ಯ ಮನುಷ್ಯರ ನಡುವೆ ಭಾವನೆಗಳು ಸುಂದರವಾಗಿರಲಿ, ಎಲ್ಲರಲ್ಲೂ ಕೂಡ ಶಾಂತಿ ಸಮಾಧಾನ ಅನ್ನುವಂಥದ್ದಿರಲಿ ಅಂತ ಹಾರೈಕೆಯನ್ನು ವ್ಯಕ್ತ ಮಾಡ್ತಾ ಸಂಕ್ರಾಂತಿಯ ಶುಭಾಶಯಗಳನ್ನು ಕೊಡ್ತೇನೆ.